ಇವತ್ತು ಈ ಬಿಜಾಪುರ ಡಿಸ್ಟ್ರಿಕ್ಟಿನ ಒಂದು ರಿವ್ಯೂ ಮೀಟಿಂಗ್ ಪರಿಶೀಲನಾ ಸಭೆಯನ್ನು ತುಂಬಾ ಖುಷಿ. ಬೆಳಗ್ಗೆ ನಾನು ಬಾಗಲಕೋಟೆಯಲ್ಲಿ ಮುಗಿಸಿ ಇಲ್ಲಿ ಬಂದಿದ್ದೀನಿ. ಮತ್ತೆ ಕಾಂಗ್ರೆಸ್ ಆಫೀಸಿಗೆ ಹೋಗುವ ಕೊಡ್ಲಿಕ್ಕೆ ಆಗೋದಿಲ್ಲ ಸಂಘಗಳೇ. ನಾವು ಆ ಪಾವಗಡದಲ್ಲಿ ಏನು ಕೊಟ್ಟಿದ್ದೀವಿ ಅದ್ರ ಬೇಸ್ ಮೊದಲು ನಾವು ಹತ್ತೊಂಬತ್ತು ಸಾವಿರದಿಂದ ಸ್ಟಾರ್ಟ್ ಮಾಡಿ ಇಪ್ಪತ್ತೈದು ಸಾವಿರ ಆಗಿದೆ. ಈಗ ನಾವು ಇಪ್ಪತ್ತೈದು ಸಾವಿರ ಕೊಡ್ತೀವಿ. ಯಾಕೆ ಒಂದು ಜಾಗದಲ್ಲಿ ನಾವು ಜಾಸ್ತಿ ಮಾಡಿದ್ವಿ, ಮತ್ತೆ ಎಲ್ಲ ಕಡೆನೂ ಕೆಲಸ. ನಮ್ಮ
ನಾವು ಗಮನಿಸ್ತಿರ್ತೀವಿ, ನಮ್ಮ ಜನರಿಗೆ ನಮ್ಮ ಕಡೆ ಬಹಳ ಹೆಚ್ಚಿಗೆ ಬರಲಿಲ್ಲ ಅಂದ್ರೆ ಸಮಸ್ಯೆ ಅಲ್ಲೇ ಬರಲಿಲ್ಲ ಅಂತ ತಗೋತೀವಿ ನಾವು. ಆದ್ರೆ ಒಂದು ಬಹಳ ಸೂಕ್ಷ್ಮವಾಗಿ ಈ ಜಿಲ್ಲೆಯ ಭಾವನೆಯಲ್ಲಿ ಬಹುತೇಕ ಗ್ರಾಮೀಣ ಪ್ರದೇಶದೊಳಗೆ ನಿಮ್ದು ಏನು ಓಲ್ಡ್ ವೈರಸ್ ಮತ್ತು ಕಂಬಗಳದಾವ, ಅದನ್ನ ಮೊದಲಿದ್ದದನ್ನ ತೆಗೆದು ಹೊಸದ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿ. ಬಹಳ ಕಡೆ ವೈರ್ ಜೋತ್ ಬಿದ್ದಿರ್ತಾವ, ಕೆಲವು ಕಡೆ ಸಮಸ್ಯೆ ಅದಾವ. ಆಮೇಲೆ ಒಂದು ನನ್ನ ಕಳಕಳಿ ವಿನಂತಿ, ಜೀವ ಅಪಘಾತ ಆಗ್ತಾವ. ಯಾಕೆ ನೀವು ವಿಮೆಯನ್ನ ಇಳಿಸಿ ನಿಮ್ಮ ಡಿಪಾರ್ಟ್ಮೆಂಟ್ ಮೂಲಕನೇ ಆ ದುರ್ದೈವಿಗಳು ತಮ್ಮ ಅಚಾತುರ್ಯದಿಂದ ಅವ್ರದೇ ತಪ್ಪುಗಳಿರ್ಬೋದು, ಆದ್ರೆ ಕೊನೆಗೆ ಒಂದು ಜೀವ ಕುಟುಂಬದ ಜವಾಬ್ದಾರಿ ನಿರ್ವಹಿಸ್ತಕ್ಕಂಥವ್ರು ಪಾಪ ಯಾರಿಗಾರ ಅಸುನೀಗರು ಅಂದ್ರೆ ಅದ್ರ ಪರಿಹಾರಕ್ಕೆ ಹೋಗ್ಬೇಕಾಗ್ತದೆ ನಾವು. ಅದು ನಾಗರಿಕ ಸಮಾಜದ ಸರ್ಕಾರಗಳ ಮತ್ತು ನಮ್ಮೆಲ್ಲರ ಕರ್ತವ್ಯ. ಸೊ ಅದಕ್ಕೆ ನನ್ನ ಕಳಕಳಿ ಪ್ರಾರ್ಥನೆ, ಆ ದುರ್ದೈವಿಗಳಿಗೆ ಸಹಾಯ ಮಾಡ್ತಕ್ಕಂಥ ಪ್ರಯತ್ನ ಮಾಡಿ. ನಿಮ್ಮಲ್ಲಿ ಒಂದು ಯೋಜನೆ ಅದ, ಆದ್ರೆ ಅದು ಅಷ್ಟು ಸಾಕ್ತಲ್ಲ, ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಕ್ಕಂಥ ಮಾಡಿ. ಆಮೇಲೆ ಕುಸುಮಾತ್ ತಾವು ಹೇಳಿದ್ರಿ, ನಮಗೆ ಅದ್ರ ಜೊತೆಗೆ ಬಹಳಷ್ಟು ಈ ಬೇರೆ ಬೇರೆ ರೈತರಿಗೆ ಬೆನಿಫಿಟ್ ಆಗ್ತಕ್ಕಂಥದ್ದು, ವಿಶೇಷವಾಗಿ S C P T S P ನಾನು ಗಮನಿಸ್ತಾ ಇದ್ದೇನೆ. ಎಲ್ಲಿ S C P T S P ಅಷ್ಟು ತ್ವರಿತವಾಗಿ ಯಾ ಯಾವ ಪ್ರಮಾಣದಲ್ಲಿ ನಾವು ರೀಚ್ ಆಗ್ಬೇಕಾಯ್ತು, ರೀಚ್ ಆಗ್ತಾ ಇಲ್ಲ. ಈ ವರ್ಷ ನಮ್ಮ ಸರ್ಕಾರ ಬಂದ ಬಳಿಕ ಬಹಳ ನೋವಿನಿಂದ ಹೇಳ್ಬೇಕಾಗ್ತದೆ, ಬಹಳ ಸ್ಲೋ ಆಗ್ತಾ ಇದೆ. ಸೊ ಆ S C P T S P ಅವರಿಗೆ ನಾವು ಪ್ರಾಮಾಣಿಕವಾಗಿ ಆ ಜನಾಂಗಕ್ಕೇ ನಾವು ಸಹಾಯ ಮಾಡೋದಾಗಲಿ.
ಅದು ಏನಾಗಿದೆ, ನಮಗೆ ಇಲ್ಲಿ ಬಿಜಾಪುರದಲ್ಲಿ ಶಾರ್ಟೇಜ್ ಆಫ್ ಪವರ್ ಇದೆ. ನಮಗೆ ಇರಿಗೇಷನ್ ಪಂಪ್ ಸೆಟ್ ತುಂಬ ಇದೆ. ಅದಕ್ಕೆ ನಮ್ಮ M D K P T C L ಅವರು ಸಜೆಸ್ಟ್ ಮಾಡಿದರು, ನಾಲ್ಕು ಸೋಲಾರ್ ಪಾರ್ಕ್ ಮಾಡೋಣ, ಹಂಡ್ರೆಡ್ ಮೆಗಾವಾಟ್, ಒಂದು ಮೆಗಾವಾಟ್ಗೆ ನಾಲ್ಕು ಎಕರೆ. ಅದಕ್ಕೆ ಡಿ ಸಿ ಅವರಿಗೆ ನಮ್ಮ ಶಿವಾನಂದ ಪಾಟೀಲ್ ಮಿನಿಸ್ಟ್ರು ಹೇಳ್ತಾರೆ, ಡಿ ಸಿ ಅವರಿಗೆ ನಾವು ಆದೇಶ ಇದು ಮಾಡಿದ್ವಿ, ಫೈಂಡ್ ಔಟ್ ಮಾಡಿ ಅಂತ. ಕೆಲವು ಜಾಗದಲ್ಲಿ ಇದೆ ಅಂತ ಲ್ಯಾಂಡ್, ಅದು ಪ್ರೈವೇಟ್ ಲ್ಯಾಂಡ್ ಆದರೂ ನಾವು ತಗೊಬಿಡ್ತೀವಿ. ಅದೇ ಪಾವಗಡದಲ್ಲಿ ಮಾಡಿದಾಗೆ ತಿಂಗಳಿಗೆ ಅಲ್ಲಿ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ, ಪ್ಲಸ್ ಇಂಕ್ರಿಮೆಂಟ್ ಆಗ್ತಾ ಇರ್ತದೆ ಎರಡು ವರ್ಷ ಮೂರು ವರ್ಷ, ಮೂರು ವರ್ಷಕ್ಕೆ ಒಂದ್ಸತಿ ಇಂಕ್ರಿಮೆಂಟ್ ಆಗ್ತದೆ. ಆ ಥರ ಎಲ್ಲ ಪ್ರೈವೇಟ್ ಲ್ಯಾಂಡ್ ಇದ್ದರೂ ತಗೊಳ್ತೀವಿ, ಅವ್ರಿಗೆ ಇದು ಮಾಡ್ತೀವಿ, ಗೌರ್ಮೆಂಟ್ ಲ್ಯಾಂಡ್ ಇದ್ದರೂ ತಗೊಳ್ತೀವಿ ಅಂತ ಬಿಟ್ಟು ಅದನ್ನು ಮಾಡ್ತೀವಿ. ಯಾಕೆ ಅದು ಫ್ಯೂಚರು ನಮಗೆ ನಮಗೆ ಪ ಇದು ಆ ಥರ ಸೋಲಾರ್ ಪಾರ್ಕ್ ಆಗ್ಬಿಟ್ರೆ ಫ್ಯೂಚರಲ್ಲಿ ನಮಗೆ ಇರಿಗೇಷನ್ಗೆ ತೊಂದರೆ ಬರೋದಿಲ್ಲಪ್ಪ ಕರೆಂಟಿಗೆ ಅಂದ್ಬಿಟ್ಟು ಆ ಥರ ಸಜೆಸ್ಟ್ ಮಾಡಿದೆ.
ಎಲ್ಲಿವರೆಗೆ?
ಆ?
ಎರಡು ಅವ್ರ ಲ್ಯಾಂಡ್ ಐಡೆಂಟಿಫೈ ಮಾಡ್ಲಿಲ್ಲಪ್ಪ.
ಈಗ ಈಗ ನಾವು ಎಲ್ಲ ಕಡೆ ಮಾಡ್ತಾ ಇದ್ದೀವಿ, ಮಾಡ್ತಾ ಅವರಿಗೆ ನಿಮ್ಮನ್ನು ಇಡೀ ಮೀಟಿಂಗ್ ಪ್ರೊಸೀಡಿಂಗ್ಸ್ ಈಗಾಗಲೇ ನಿಮಗೆ ಅಲೋ ಮಾಡಿದ್ದೀನಿ, ಕೇಳಿದಿರ ಏನಾಗಿದೆ ಅಂತ ಎಲ್ಲ ಸಮಸ್ಯೆ ವಿಚಾರ ನಾನೇನು ಹೇಳ್ಬೇಕಾಗಿಲ್ಲ.
ಐಡೆಂಟ್ ಮಾಡಿ.
ನಿಮ್ದೆಲ್ಲ ಪ್ರಶ್ನೆ ಇದ್ಬಿಟ್ರೆ ಆನ್ಸರ್ ಮಾಡ್ತೀನಿ.
ಸ್ವಲ್ಪ ಏ ಸ್ವಲ್ಪ
Sir, we have one question. ಏನಂದ್ರೆ ಈಗ ಆ, ನಮ್ಮ ಬಸವನ ಬಾಗೇವಾಡಿ ಸರ್ಕಲ್ ಬರುವಂತ ಒಂದು ನಿಡಗುಂದಿ ಸಬ್ ಡಿವಿಷನ್. ಸೊ ಆ ಸಬ್ ಡಿವಿಷನ್ ಅಲ್ಲಿ ನಮಗೆ ಸೋರ್ಸ್ ಪೇಪರ್ ಬಂದಿರೋದು ಏನಂದ್ರೆ, ಅಲ್ಲಿ ಒಬ್ರು ಸ್ಟಾಫ್ ಓವರ್ ಟೈಮ್ ಅಲ್ಲಿ ಏನ್ ಮಾಡ್ತಾರೆ, ಈ ಕಸ್ಟಮರ್ ಏನು ಪೇ ಮಾಡ್ತಾರೆ ಬಿಲ್ಗಳನ್ನ, ಆ ಬಿಲ್ಲಿಂಗ್ ಅಮೌಂಟ್ನ ತಮ್ಮ ಪರ್ಸನಲ್ ಕರೆಂಟ್ ಬಿಲ್ ಕನೆಕ್ಷನ್ಗೆ ಜೊತೆಗೆ ಕ್ವಾರ್ಟರ್ಸ್ ಅಲ್ಲಿ ಅವ್ರೇನು ಇದ್ದಾರೆ ರೆಸಿಡೆನ್ಷಿಯಲ್, ಆ ಕ್ವಾರ್ಟರ್ಸ್ ಬಿಲ್ಗೂ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಕಂಪ್ಲೀಟ್ ಇದೆ ಸರ್. ಅದ್ರ ಬಗ್ಗೆ ಎನ್ಕ್ವೈರಿ ಕೂಡ ಆಗಿದೆ ಡಿಪಾರ್ಟ್ಮೆಂಟ್ ಇಂದ. ಸೊ ಟಿಲ್ ನಾವು ಏನು ಆಕ್ಷನ್ ತಗೊಂಡಿಲ್ಲ. ಸೊ ಆ ಥರ ತುಂಬಾ ಕೇಸ್ಗಳು ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಇದೆ. ಒಂದ್ ಥಿಂಗ್. ಎರಡನೇದು, ಈಗ ಆ, ಭಾಗ್ಯಲಕ್ಷ್ಮಿ ಸ್ಕೀಮ್ ಅಂತ ಹೇಳಿದೆ ತಮ್ಮದು, ಇದ್ರದ್ದು ಭಾಗ್ಯ ಜ್ಯೋತಿ ಸ್ಕೀಮ್. ಸೊ ಅದು ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಅದನ್ನ ಏನ್ ಮಾಡಿದ್ದಾರೆ, ಬೇರೆಯವ್ರಿಗೂ ಟ್ರಾನ್ಸ್ಫರ್ ಮಾಡಿರುವಂಥ ಕೇಸಸ್ಗಳನ್ನು ಅಲ್ಲಿ ಕಸ್ಟಮರ್ಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಏನೂ ಆಕ್ಷನ್ ತಗೊಂಡಿಲ್ಲ. ಸೊ ಇನ್ this case ನಮ್ಗೆ ಏನು ಅನಿಸ್ತದೆ, ಬಿಲ್ಲಿಂಗ್ ಅಲ್ಲಿ ಜೆನ್ಯೂನಿಟಿ ಬಗ್ಗೆ ನಮಗೆ ಕ್ವಶನ್ ಬರ್ತಾ ಇದೆ sir. Is if it is possible, ಎಲ್ಲ ಕಡೆನೂ ಆಗ್ಬೋದಲ್ಲ ಅಂತ.
ಸಿ, ಬಿಲ್ಲಿಂಗ್ ಅಂತ ಹೇಳ್ಬಿಟ್ರೆ ನಮ್ಮದು ಈಗಾಗಲೇ ಒಂದು ವರ್ಷಕ್ಕೆ ನಾವು ಗೃಹ ಜ್ಯೋತಿದ ಬಿಲ್ಲಿಂಗ್ ಹೇಳ್ತಿದ್ರ, ಯಾವ ಜೋ ಬಿಲ್ಲಿಂಗ್ ಹೇಳ್ತಾರೆ?
Over all billing sir, general.
Over all billing.
ಯಾವನೋ ಅವ್ನು ಯಾವನೋ ಸೆಕ್ಷನ್ ಆಫೀಸರ್ ಮಾಡಿದ.
ಯಾರೋ ಒಬ್ಬ ಮಿಸ್ಯೂಸ್ ಮಾಡ್ಕೊಂಡಿದ್ದಾನೆ ಅಂತ ಸರ್, ಪನಿಷ್ ಮಾಡಿ.
ಸೆಕ್ಷನ್ ಆಫೀಸರ್ ಮಿಸ್ಯೂಸ್ ಮಾಡಿ ಮಾಡಿದ್ದಾರೆ.
ಅಲ್ಲಮ್ಮ, ಈಗ ಒಂದು ಕೆಲಸ ಮಾಡಿ, ಎನ್ಕ್ವೈರಿ ಆಯ್ತಾ? ನೀವು ಯಾರದು ಇನ್ಚಾರ್ಜ್ ನೋಡ್ರಿ. ಇದಕ್ಕೆಲ್ಲ ನೋಟಿಸ್ ಇಶ್ಯೂ ಮಾಡಿ ಕೊಡ್ಲಿಕ್ಕೆ ಆಗ್ತದಾ? ಇದನ್ನ ಇಮಿಡಿಯೇಟ್ ಆಗಿ ಕರ್ಸಿ ಕರೆದು ಏನೋ ಏನು
ಆಡಿಟ್ ಮಾಡಿಸಿ ಮಾಡ್ತಾ ಇದ್ದಾರಂತೆ ಸರ್.
Five months ಆಗಿರೋದು.
C ಆಡಿಟ್ ಮಾಡಿ ಎನ್ಕ್ವೈರಿ ಮಾಡೋದು ನೆಕ್ಸ್ಟ್. ಇದು ಫಸ್ಟು ಪ್ರಿಲಿಮಿನರಿ ಆಗಿ ಒಂದು ಎನ್ಕ್ವೈರಿ ಇದು ಮಾಡಬೇಕು. ಅವ್ರು ಏನು ಹೇಳ್ತಿದ್ದಾರೆ, ಪ್ರಿಲಿಮಿನರಿಯಲ್ಲಿ ಅವನಿಗೆ ಬರ್ಬಿಟ್ಟು ಸಸ್ಪೆಂಡ್ ಮಾಡಿಬಿಟ್ಟು ನಂತರ ಆಡಿಟಿಗೆ ಇದು ಮಾ ಇದೆಲ್ಲ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಫಸ್ಟ್ ಒಂದು ಪನಿಷ್ಮೆಂಟ್ ಆಗ್ಬೇಕಲ್ಲ. ಅದಕ್ಕೆ ಪ್ರಿಲಿಮಿನರಿ ಒಂದು ದಿವಸ ಎರಡು ದಿವಸದಲ್ಲಿ ನೀವು ಅದನ್ನ ರೆಕಾರ್ಡ್ ತೆಗೆದು ನೋಡಿದ್ರೆ ಗೊತ್ತಾಗ್ತದೆ. ಅವ್ನು ತಪ್ಪು ಮಾಡಿದ್ರೆ ಎಂ ಡಿ ಅವರೇ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡಿಬಿಟ್ಟು ಎನ್ಕ್ವೈರಿ ಮಾಡಿ.
ಸಸ್ಪೆಂಡ್ ಇಮಿಡಿಯೇಟ್.
ಅಲ್ಲ, ಪ್ರಿಮಾ ಫೇಸಿ ಕಂಡು ಬಂದ್ರೆ ಅವ್ರು ಮಾಡೇ ಮಾಡ್ತಾರೆ.
ಅದೇ.
ಸರ್, ಈಗ ಜೂನಿಯರ್ ಇಂಜಿನಿಯರ್ಸ್ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಜೂನಿಯರ್ ಇಂಜಿನಿಯರ್ಸ್ಗಳು ಇದ್ದಾರೆ ಬಿಜಾಪುರ ಸರ್ಕಲ್ ಸುಮಾರು ಇಪ್ಪತ್ತ ಐದರಿಂದ ಮೂವತ್ತೆರಡು ಜನರವರೆಗೆ ಪದೋನ್ನತಿ ಆಗಬೇಕಾಗಿತ್ತು ಅವರಿಗೆ. ಅದರಲ್ಲಿ ಅವ್ಯವಹಾರ ಆಗಿದೆ ಅಂದ್ಬಿಟ್ಟು ನಮ್ಮ ಹತ್ರ ಕಂಪ್ಲೇಂಟ್ಸ್ಗಳು ಬಂದಿದೆ. ಆ ನಿಟ್ಟಿನಲ್ಲಿ ನಿಮ್ಮ ಇಲಾಖೆಯಲ್ಲೂ ಕೂಡ ಸ್ಪಷ್ಟವಾಗಿ ಅದು ತಪ್ಪು ಮಾಡಿದ್ದಾರೆ ಮೇಲಾಧಿಕಾರಿಗಳು ಅಂತಕ್ಕಂಥ ವಿಚಾರವನ್ನ ಲೆಟರ್ ಅಲ್ಲೂ ಕೂಡ ಕೊಟ್ಟಿದ್ದಾರೆ. ಆದರೂ ಕೂಡ ಮೇಲಾಧಿಕಾರಿಗಳಿಗೆ ಯಾವುದೇ ಆಕ್ಷನ್ ಆಗಿಲ್ಲ ಅಂತಂದ್ರೆ ಇದು ಏನ್ ನಡೀತಾ ಇದೆ ಅಂತಕ್ಕಂಥ ವಿಚಾರ ಸಾರ್ವಜನಿಕರಲ್ಲಿ ಚರ್ಚೆ ನಡೀತಾ ಇದೆ.
ಹ್ಮ್, ಗೊತ್ತಾಯ್ತು.
ಕೋರ್ಟಿಗೆ ಹೋಗಿದ್ರು ಸರ್ ಅದ್ರ ಬಗ್ಗೆ. ಕೋರ್ಟಿಂದ ವಾಪಸ್ ಈಗ ಬಂದಿದೆ ಸರ್. ಈಗ ಮತ್ತೆ ಅದನ್ನ ವೆರಿಫೈ ಮಾಡಿ ರೀಲಿಸ್ಟ್ ಮಾಡಿ ಪ್ರಮೋಷನ್ ಹೊಸ ಪಟ್ಟಿ ಮಾಡ್ಬೇಕು ಸರ್.
ಅಲ್ಲ, ಪ್ರಮೋಷನ್ ಆಯ್ತು, ನಾವೇ ನಮ್ಮ ಅಧಿಕಾರಿಗಳೇನೋ ತಪ್ಪು ಮಾಡಿದ್ದಾರೆ ಅಂತ ಹೇಳ್ತೀವಿ.
ಆ ಅಧಿಕಾರಿಗಳು ತಪ್ಪು ಮಾಡಿದ್ದನ್ನ ಯಾವ ರೀತಿ ಆಕ್ಷನ್ ತಗೊಂಡ್ರಿ ಅನ್ನೋದು ಕೂಡ.
ಏ ಯಾವ ಯಾವ ವಿಚಾರದಲ್ಲಿ ತಪ್ಪು ಮಾಡಿದ್ದಾರೆ ಅಂತ ಹೇಳ್ತೀರ?
ಜೆ ಇ ಪ್ರಮೋಷನ್ ಇರ್ತದ್ದಾರೆ ಸರ್.
ಪದೋನ್ನತಿಯಲ್ಲಿ ಪ್ರಮೋಷನ್ ಅಲ್ಲಿ ಅವರಿಗೆ ಸರಿಯಾದ ಪ್ರಮೋಷನ್ ಕೊಟ್ಟಿಲ್ಲ.
ಓ, ಆ ಎಲಿಜಿಬಲ್ ಎಲಿ ಎಲಿಜಿಬಲ್ ಇದ್ದರು ಎಲಿಜಿಬಲ್ ಎಲಿಜಿಬಲ್ ಇದ್ದರು ಅವ್ರಿಗೆ ಕೊಡಲಿಲ್ಲ, ಎಲಿಜಿಬಿಲಿಟಿ ಇಲ್ಲದವ್ರಿಗೆ ಕೊಟ್ಟಿದ್ದಾರೆ ಅಂದ್ರೆ ನಿಮ್ಮ ಇದಾರು ನೋಡಿ ಅದರ.
ಗ್ರೇಡೇಷನ್
ಸರ್, ಸಾಮಾನ್ಯವಾಗಿ ನಮ್ಮ ಸೂಪರ್ ಇಂಜಿನಿಯರ್ ಹೆಸ್ಕಾಂ ಅವರು ಪ್ರಮೋಷನ್ ಕೊಡ್ತಾರೆ, ಗ್ರೇಡೇಷನ್ ಲಿಸ್ಟ್ ಅವರು ಮೇಂಟೈನ್ ಮಾಡ್ತಾರೆ.
ಹೇಳಿ.
ಒಂದು ವೇಳೆ ಎಸ್ ಸಿ ಅವರು ತಪ್ಪು ಮಾಡಿದರೆ will take action on
but
ಅಲ್ಲ, ತಪ್ಪು ಮಾಡಿದ್ದು ನೀವೇ, ನಿಮ್ಮ ಇಲಾಖೆಯಿಂದಲೇ ಕೊಟ್ಟಿದ್ದೀರಿ ಲೆಟರ್.
ಯಾರು ಆವಾಗ ಆವಾಗ will take action on that fellow.
ನೀವು ಆಫ್ ಹಂಡ್ರೆಡ್ ಆಗಿ ಕೇ of hundred ಆಗಿ ಕೇಳಿದ್ರೆ, ಈಗ ನೀವು ಹೇಳಿದ್ರ, ಈಗ ಎಮ್ ಡಿ ಅವರು ಇದ್ದಾರೆ, ಎಮ್ ಡಿ ಅವರು ಅದನ್ನ ಒಂದು ರಿಪೋರ್ಟ್ ಮಾಡಿಬಿಟ್ಟು ಕಳ್ಸಿಕೊಡ್ತಾರೆ ನಮಗೆ.
ಅದು basis enquiry will take action.
ಕಳ್ಸ್ಕೊಂಡು ಕೇಳ್ತಾರೆ.
ಓಕೆ, ಬೇರೆ ಏನಿಲ್ಲಲ್ಲ?
ಅದು ಯಾರೇ ತಪ್ಪು ಮಾಡೋದು ಸಮೇತ ಆಕ್ಷನ್ ನಾವು ತಗೊಳ್ತೀವಿ. ನೀವು ಗೊತ್ತಾಯ್ತಲ್ಲ, ನೀವು ಸ್ವಲ್ಪ ಡೀಟೇಲ್ಸ್ ಅವ್ರು ಎಮ್ ಡಿ ಅವ್ರಿಗೆ ಕೊಡಿ.
ಕಳಿಸಿದ್ದೀರಿ ಸರ್.
ಕಳ್ಸಿದ್ರಂತ ಇದೆಯಮ್ಮ, ಬಂದಿದೆಯಾ?
ಆಯ್ತು.
ಇದೆ ಸರ್, ಅದು ಗೊತ್ತಿದೆ ಸರ್.
ಅವರು ಹೇಳ್ತಾ ಇದ್ರು ಎರಡು ವಿಚಾರ.
Yes sir.
ಒಂದು, ಯಾರು ತಪ್ಪು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವೇನು ಹೇಳ್ತೀರಾ, ಕೋರ್ಟ್ ಆರ್ಡರ್ ಪ್ರಕಾರ ವಾಪಸ್ ಬಂದಿದೆ, ನಾವು ಸರಿಯಾಗಿ ನೋಡಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದು ನೀವು ಈಗಾಗಲೇ ಅಶ್ಯೂರ್ ಮಾಡಿದ್ದಾರೆ.
ತಪ್ಪು ಮಾಡಿದ್ರೆ ಇವ್ರ ಮೇಲೂ ಆಕ್ಷನ್ ಆಗುತ್ತೆ ಸರ್.
ತಪ್ಪು ಯಾರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಆಕ್ಷನ್ ತಗೋಬೇಕು ಅಂತ ಹೇಳ್ತಿದ್ದಾರೆ.
ಎಸ್ ಸರ್,
ಅದನ್ನ ಸ್ವಲ್ಪ ನೋಡ್ಬಿಟ್ಟು ಏನು ಮಾಡಿದ್ದಾರೆ, ಹೌದು ತಾನೆ? ಓಕೆ.
ಓಕೆ, ಆಯ್ತು ಬಿಡಿ ಸರ್.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.